ಇನ್ನು ಜಾತಿ ಗಣತಿ ಸರ್ವೆ ಮಾಡೋಕೆ ಬಂದಿದ್ರಾ ಇಲ್ವಾ ಅಂತ ಬೆಸಲೂರು ರಾಯಚೂರಿನ ಜನ ಏನಂತಾರೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ನೀಲ್ಕಂಠ ಮಾತನಾಡಿಸಿದ್ದಾರೆ, ಬನ್ನಿ ನೋಡೋಣ.
ಸರ್, ನಿಮ್ಮ ಮನೆಗೆ ಏನಾದ್ರು ಜನಗಣತಿ ಮಾಡೋದಕ್ಕೆ ಅಧಿಕಾರಿಗಳು ಏನಾದ್ರು ಬಂದಿದ್ರ? ಆ ಸಂದರ್ಭದಲ್ಲಿ ಯಾವ ರೀತಿಯಾದ ಪ್ರಶ್ನೆಗಳನ್ನ ಆ, ಕೇಳಿದ್ರು ಅನ್ನೋ ಮಾಹಿತಿ ನಮ್ಗೇನಾದ್ರು ನೀಡ್ಬೋದಾ ಸರ್?
ಹೇಳ್ತೀವಿ. ನನ್ನ ಹೆಸರು ನನ್ನ ಹೆಸರು ಸೈಯದ್ ಜಾವೀದುಲ್ ಹಕ್, ವಾರ್ಡ್ ನಂಬರ್ ಮೂವತ್ತೆರಡು. ಇಲ್ಲಿ ವಾರ್ಡ್ ನಂಬರ್ ಮೂವತ್ತ ಎರಡರಾಗ Haji colony, Arab Mohalla, lucky colony, Lal Pahadi ಬರ್ತೈತೆ. ಅದ್ರಾಗ ಸುಮಾರು ಹತ್ತು ಸಾವಿರಕ್ಕಿಂತ ಜನಸಂಖ್ಯೆ ಇದೆ. ಇಲ್ಲಿ ಎಲ್ಲ ಒಂದು ಎರಡ್ ಸಾವಿರ ಹದಿನೈದು ಹದಿನಾರರಾಗ ಜಾತಿ ಗಣತಿ ಸಲುವಾಗಿ ಅಫಿಷಿಯಲ್ ಬಂದಿದ್ರು. ನಮ್ಮ ಮನೆಗನು ಬಂದಿದ್ರು. ಬಂದು ನಿಮ್ಮ ಮನ್ಯಾಗ ಎಷ್ಟು ಮಂದಿ ಇದ್ದಾರ, ಏನೇನು ಓದ್ಯಾರ, ನಿಮ್ಮ ಆರ್ಥಿಕ ಆರ್ಥಿಕ ಸ್ಥಿತಿ ಹೆಂಗೈತೆ ಅಂತ ಕೇಳಿದ್ರು. ಅದ್ರ ಬಗ್ಗೆ ನಾವು ಡಿಟೇಲ್ ಆಗಿ ಹೇಳಿದ್ವಿ. ಈಚೆ ಡೋರ್ ಟು ಡೋರ್ ಕ್ಯಾನ್ವಸಿಂಗ್ ಮಾಡಿದ್ರು. ಇವರೆಲ್ಲರೂ ಏನಿದ್ದಾರ, ಸಾಮಾಜಿಕ ಕಾರ್ಯಕರ್ತರು ಇದ್ದಾರ, ಇವ್ರನ್ನ ಹಿಡ್ಕೊಂಡು ಹೋಗಿ ಮನೆ ಮನೆಗೆ ಹೋಗಿ ನಿಮ್ಮ ಎಲ್ಲರಿಗೂ ಕೇಳಿದ್ದಾರೆ. ಇಲ್ಲಿ ಇಲ್ಲಿ ಆಗ್ಲಿ, ಹಾಜಿ ಕಾಲೋನಿಯಾಗ ಆಗ್ಲಿ, ಎಲ್ಲ ಅದ್ರಾಗ ಪಾಪ್ಯುಲೇಷನ್ ಆಗ ಕೇಳಿದ್ದಾರೆ. ಎಲ್ಲರೂ ತಮ್ಮ ತಮ್ಮ ಮಾಹಿತಿ ಪ್ರಕಾರ ಕೊಟ್ಟಿದ್ದಾರೆ. ಆ ವರದಿ ಏನಿದೆಯಲ್ಲ, ಆ ವರದಿ ವೈಜ್ಞಾನಿಕವಾಗಿದೆ.
ಟೆನ್ ಇಯರ್ಸ್ ಬ್ಯಾಕ್ ಎಲ್ಲರೂ ಮೂರ್ನಾಲ್ಕು ಜನ ಬಂದಿದ್ರು ಸರ್. ಬಂದ್ ಏನದ ನಿಮ್ಮ ಮನೆಗೆ ಎಷ್ಟು ಜನ ಇದ್ದೀರಿ, ಏನೇನ್ ಮಾಡಕತ್ತೀರಿ, ಏನ್ ಜಾಬ್ಸ್ ಮಾಡಕತ್ತೀರಿ, ಎಷ್ಟು ಅಣ್ಣ ತಮ್ಮರು ಇದ್ದೀರಿ ಎಲ್ಲ ಕೇಳಿದ್ರು ಸರ್. ಬಂದ್ ಕೇಳಿ ಎಲ್ಲ ನಾವು ಇದು ಮಾಡಿದ್ವಿ. ಎಲ್ಲ ನಾವು ಎಲ್ಲ ಮನೆ ಮನೆ ಬಗ್ಲಾಗ ಅವ್ರದ್ದು ಎಲ್ಲ ನಮ್ಮ ದೋಸ್ತ ಅವ್ರದ್ದು ಎಲ್ಲ ಮನೆಗೆ ಕಳ್ಸಿ ಅವ್ರಿಗೆ ಏನ್ ಭೇಟೆ ಮಾಡ್ಸಿದ್ರು, ನೀವು ಏನಾದ ಡೀಟೇಲ್ ಹೇಳ್ರಿ, ಯಾರ್ಯಾರು ಬಂದಿದ್ರು, ಎಷ್ಟ್ ಜನ ಇದ್ದೀರಿ, ಏನ ಎಲ್ಲ ಹೇಳ್ಬಿಡ್ರಿ ಅಂತ ಹೇಳಿದ್ರು ಸರ್.
ಅಲ್ಲಿ ಏನ್ ಪ್ರಶ್ನೆ ಕೇಳಿದ್ರು ಸರ್ ನಿಮ್ಗೆ ಅಂತ ಏನ್ ಕೇಳಿದ್ರು?
ಏನಿಲ್ಲ ಸರ್, ಅಷ್ಟು ಈಗ ರಿಸರ್ವೇಶನ್ ಬಗ್ಗೆ ನಾವು ಏನೇನ್ ಇದ್ವಿ, ಎಷ್ಟು ಜನ ಇದ್ದೀವಿ, ಪಾಪ್ಯುಲೇಷನ್ಸ್ ಎಲ್ಲ ಕಂಪ್ಲೀಟ್ ಆ ಮಾಹಿತಿ. ನಮ್ ಟೋಟಲಿ ಮುಸ್ಲಿಂ ಏರಿಯಾ ಸರ್ ಇದು ಕಂಪ್ಲೀಟ್. ಎಲ್ಲ ಡೋರ್ ಟು ಡೋರ್ ಹೋಗಿ ಅವ್ರೆಲ್ಲ ಇದು ಮಾಡಿದ್ರು ಸರ್.
ಆ, ನನ್ನ ಮನೆಗೆ ಸುಮಾರು ಹತ್ತು ವರ್ಷ ಹಿಂದಕ ಜನಗಣತಿ ಬಗ್ಗೆ ಎಲ್ಲರೂ ಬಂದು, ಆ, ನೇಮಿಸಿದ ಜನರು ಬಂದು ಆ, ನನ್ನ ಮಾಹಿತಿ ತಗೊಂಡಿದ್ದಾರೆ. ನನ್ನ ಮನೆಯ ಮೆಂಬರ್ಸ್ಗಳು ಎಷ್ಟಿದಾರ, ಏನಿದಾರ ಎಂಬುದು. ಆಮೇಲೆ ಅಕ್ಕಪಕ್ಕದವ್ರ ಜೊತೆಗೂ ವಿಚಾರಿಸಿ ಜನತಿ ಸಮೀಕರಣ ಬಗ್ಗೆ ಕೆಲಸ ಮಾಡಿದ್ದಾರೆ ಅವರು ಅಂತ ಹೇಳ್ತಾ ಇದ್ದೀನಿ.
ಏನ್ ಪ್ರಶ್ನೆ ಕೇಳಿದ್ರು ಅಂತ ನೆನಪಿದೆಯಾ?
ಅದೇ ಮ- ಮನೆಯಲ್ಲಿ ಎಷ್ಟು ಜನ ಇದಾರ, ಏನೇನ್ ಮಾಡ್ತಾ ಇದಾರ, ಆಮೇಲೆ ಉದ್ಯೋಗ ಏನು, ಆಮೇಲೆ ಹ್ಮ್, ಆರ್ಥಿಕ ಆ, ನಿಮ್ಮಲ್ಲಿ ಆ, ಅಂದ್ರೆ ಯಾವ ಸ್ಥಿತಿಯಲ್ಲಿ ಇದ್ದೀರಿ, ಏನು ಉದ್ಯೋಗ ಮಾಡ್ತಾ ಇದ್ದೀರಿ ಎಂಬುದು ಆ, ವಿಚಾರಿಸಿದ್ರು ನನ್ನ ಬಗ್ಗೆ. ನಮ್ ಆ ಒಂದು ಮೂರ್ನಾಲ್ಕು ಜನ ಬಂದಿದ್ರು.
ಎಷ್ಟು ಜನ ಬಂದಿದ್ರು?
ಅಂದ್ರೆ ಇದು ನಿಜವಾಗಿದೆ, ನಮ್ಮ ಹತ್ರ ಬಂದು ಸಮೀಕರಣ ಅಂತೂ ಮಾಡಿದಾರ.
ಇನ್ನು ಮಧ್ಯ ಕರ್ನಾಟಕದ ಅತಿದೊಡ್ಡ ವಾಣಿಜ್ಯ ನಗರಿ ದಾವಣಗೆರೆಯಲ್ಲಿ ಜಾತಿ ಗಣತಿಯ ಸರ್ವೆ ಮಾಡೋದಕ್ಕೆ ಮನೆ ಮನೆಗೆ ಅಧಿಕಾರಿಗಳು ಬಂದಿದ್ರಾ ಏನು ಅನ್ನೋದ್ರ ಬಗ್ಗೆ ಪವರ್ ಟಿವಿ ರಿಯಾಲಿಟಿ ಚೆಕ್ನಲ್ಲಿ.